ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಈ ದಿನ ನಾನು ಈ ಸಂಧಿ ಕನ್ನಡ ವ್ಯಾಕರಣದ ಬಗ್ಗೆ ಹೇಳ್ತೀನಿ. ಸಂಧಿ ಅಂದ್ರೇನು, ಅದ್ರ ಬಗ್ಗೆ ಹಿನ್ನೆಲೆ ತಿಳ್ಕೊಳ್ಳೋಣ. ನಾವು ಮಾತನಾಡುವ ವಾಕ್ಯದಲ್ಲಿರುವ ಪ್ರತಿಯೊಂದು ಪದವನ್ನು ಬಿಡಿಸಿ ಹೇಳುವುದಿಲ್ಲ. ಆದಷ್ಟು ಮಟ್ಟಿಗೆ ಅವುಗಳನ್ನು ಕೂಡಿಸಿ ತಡವಾಗದಂತೆ ಉಚ್ಚರಿಸುತ್ತೇವೆ. ನೋಡಿ, ಇಲ್ಲಿ ಊರೂರು ಎಂಬ ಎರಡು ಶಬ್ದಗಳನ್ನು ಊರೂರು ಎಂದು ಕೂಡಿಸಿ ಹೇಳುತ್ತೇವೆ. ಉದಾಹರಣೆಗೆ ನೋಡಿ, ಇಲ್ಲಿ ಕೆಳಗೆ ಪ್ಲಸ್ ಇಡು, ಕೆಳಗಿಡು, ಪುಸ್ತಕ ಪ್ಲಸ್ ಇಂದ, ಪುಸ್ತಕದಿಂದ. ಈ ರೀತಿ ಉಚ್ಚಾರಣೆಯಲ್ಲಿ ವರ್ಣಗಳ ನಡುವೆ ಕಾಲ ವಿಳಂಬವಿಲ್ಲದಂತೆ ಕೂಡುವುದಕ್ಕೆ ಸಂಧಿ ಎಂದು. ಸಂಧಿಯಾಗುವ ಮುಂಚೆ ಇದ್ದ ವರ್ಣವು ಬಿಟ್ಟು ಹೋಗುವುದು ಮಕ್ಕಳ, ಹೊಸದೊಂದು ವರ್ಣವು ನಡುವೆ ಬರುವುದು. ಈ ಮೊದಲಾದ ವ್ಯತ್ಯಾಸಗಳಿಗೆ ಸಂಧಿ ಕಾರ್ಯಗಳೆಂದು ಹೆಸರು. ಅರ್ಥ ಆಯ್ತಲ್ಲ? ಹಾಗಾದ್ರೆ ಸಂಧಿ ಅಂದ್ರೇನು ನಾವು ನೋಡೋಣ. ಸಂಧಿ ಅಂದ್ರೇನು ಮಕ್ಕಳ ಅಂದರೆ ತಿಳ್ಕೊಳ್ಳೋಣ ಸಂಧಿ ಬಗ್ಗೆ. ಸಂಧಿ ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದಂತೆ ಸೇರುವುದಕ್ಕೆ ಸಂಧಿ ಎನಿಸುವುದು. ಇನ್ನೊಮ್ಮೆ, ಎರಡು ವರ್ಣಗಳು ಅಂದರೆ ಅಕ್ಷರಗಳು ಕಾಲ ವಿಳಂಬವಿಲ್ಲಂತೆ, ಕಾಲವನ್ನು ತಗೋಬಾರ್ದು, ಅಟ್ ಎ ಟೈಮ್ ಸೇರಬೇಕು, ಸೇರುವುದೇ ಸಂಧಿ ಎನಿಸುವುದು. ಸಂಧಿಯಲ್ಲಿ ಎರಡು ವಿಧ ಇದೆ. ಒಂದು ಸ್ವರ ಸಂಧಿ. ಸ್ವರ ಸಂಧಿ ಅಂದ್ರೇನು? ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದಕ್ಕೆ ಸ್ವರಸಂಧಿ ಎನ್ನುತ್ತೇವೆ. ನೋಡಿ, ಇನ್ನೊಮ್ಮೆ, ಸ್ವರಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದಕ್ಕೆ ಸ್ವರಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ನಾವು ನೋಡೋಣ, ಅವನ ಪ್ಲಸ್ ಅಂಗಡಿ, ಅವನಂಗಡಿ. ವ್ಯಂಜನ ಸಂಧಿ ಇನ್ನೊಂದಿದೆ ನೋಡಿ. ವ್ಯಂಜನ ಸಂಧಿ ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ವ್ಯಂಜನ ಸಂಧಿ ಎಂದು ಕರೆಯುತ್ತೇವೆ. ಅಂದರೆ ನಮ್ಮೆ ಸ್ವರದ ಮುಂದೆ ಕನ್ನಡದಲ್ಲಿ ಆ, ಇ, ಉ, ರು, ಎ, ಓ ಈ ಸ್ವರಗಳಿದ್ದಾವೆ. ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ವ್ಯಂಜನ ಸಂಧಿ ಎಂದು ಕರೆಯುತ್ತೇವೆ. ಅರ್ಥ ಆಯ್ತಲ್ಲ? ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, YouTube ಚಾನಲ್ನ. ಈಗ ಕನ್ನಡ ಸಂಧಿಗಳ ಬಗ್ಗೆ ತಿಳ್ಕೊಳ್ಳೋಣ. Kannada Sandhigalu ಕನ್ನಡದಲ್ಲಿ ಮೂರಿದ್ದಾವೆ. ಮೊದಲನೇದು ಒಂದು ಲೋಪಸಂಧಿ. ಲೋಪಸಂಧಿ ಅಂದರೆ ಏನು? ಸ್ವರದ ಮುಂದೆ ಸ್ವರವು ಬಂದರೆ ಸಾಮಾನ್ಯವಾಗಿ ಹಿಂದಿನ ಸ್ವರವು ಬಿಟ್ಟು ಹೋಗುತ್ತದೆ. ಹೀಗೆ ವರ್ಣವು ಬಿಟ್ಟು ಹೋಗುವುದಕ್ಕೆ ಲೋಪಸಂಧಿ ಎಂದು, ಲೋಪವೆಂದು ಅಂತ ಕರೆದಿದ್ದಾರೆ. ಲೋಪಸಂಧಿ ಅಂತ ಹೇಳ್ಬೋದು. ಲೋಪವೆಂದು ಈ ಸಂಧಿಗೆ ಲೋಪಸಂಧಿ ಎಂದು ಹೆಸರು. ಉದಾಹರಣೆ ನೋಡೋಣ. ಊರು ಪ್ಲಸ್ ಅನ್ನು ಊರನ್ನು. ಊರು ಅನ್ನೋದಿಲ್ಲಿ ಪೂರ್ವ ಪದ, ಉತ್ತರ ಪದ ಅನ್ನು ಈಕ್ವಲ್ಸ್ ಊರನ್ನು. ಇಲ್ಲಿ ಊರು ಅನ್ನೋದಾಗ ಪೂರ್ವ ಪದದ ಕೊನೆಯ ಸ್ವರ ಊ ಇದೆ ಹಾಗೂ ಉತ್ತರ ಪದದ ಮೊದಲ ಸ್ವರ ಆ ಇದೆ. ಉ ಪ್ಲಸ್ ಆ ಈಕ್ವಲ್ಸ್ ಆ ಲೋಪ ಆಯಿತು, ಊರನ್ನು. ಕಾಡು ಪ್ಲಸ್ ಹೀಗೆ ಕಾಡಿಗೆ. ಹಾಗೆ ಮುಂದಿನ ಪದ ದೇವರು ಪ್ಲಸ್ ಇಂದ ದೇವರಿಂದ. ಅರ್ಥ ಆಯ್ತಲ್ಲ ಲೋಪಸಂಧಿ. ಈಗ ಮುಂದಿನ ಸಂಧಿ ನಾವು ಬರೋಣ, ಆಗಮಸಂಧಿ. ಆಗಮಸಂಧಿ ಈ ಬಗ್ಗೆ ತಿಳ್ಕೊಳ್ಳೋಣ. ಆಗಮಸಂಧಿ ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಆದರೆ ಅರ್ಥವು ನೋಡಿಲಿ, ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಾಕಾರವು ಅಥವಾ ವಾಕಾರವನ್ನು ಹೊಸದಾಗಿ ಸೇರಿಸಿ ಹೇಳುತ್ತೇವೆ. ಇದಕ್ಕೆ ಆಗಮಸಂಧಿ ಎಂದು ಕರೆಯುತ್ತಾರೆ. ಆಗಮ ಸಂಧಿಲಿ ಯಾ ಅಥವಾ ವಕಾರಗಳು ಹೊಸದಾಗಿ ಆಗಮವಾಗ್ತವೆ. ಮೊದಲನೇದು ಯಕಾರಾಗಮ ಸಂಧಿ. ಯಾ ಅಂದರೆ ಯಕಾರ, ಯಾ ಅನ್ನಕ್ಷರ ಬರ್ತದೆ. ಆ, ಇ, ಈ, ಎ, ಎ, I ಎಂಬ ಸ್ವರಗಳ ಮುಂದೆ ಸ್ವರವು ಬಂದರೆ ನಡುವೆ ಯಾಕಾರವು ಬರುತ್ತದೆ. ಉದಾಹರಣೆಗೆ ಕ ಪ್ಲಸ್ ಅದೇ, ಪೂರ್ವಪದ ಕ ಇದೆ, ಪ್ಲಸ್ ಅದೇನದು ಉತ್ತರ ಪದ ಈಕ್ವಲ್ಸ್ ಸಂಧಿ ಕಾರ್ಯ ನಡೆದಾಗ ಸಂಧಿ ಪದ ಕಾಯದೆ. ಅದೇ ರೀತಿ ಹಳ್ಳಿ ಪ್ಲಸ್ ಅಲ್ಲಿ ಹಳ್ಳಿಯಲ್ಲಿ, ದೊರೆ ಪ್ಲಸ್ ಎಂದು ದೊರೆಯೆಂದು, ಕೆರೆ ಪ್ಲಸ್ ಅನ್ನು ಕೆರೆಯನ್ನು. ನೋಡಿ, ಈ ರೀತಿ ಇಲ್ಲಿ ಯಾ ಅಕ್ಷರಗಳು ಹೊಸದಾಗಿ ಈ ಪದದಲ್ಲಿ ಬಂದಿರೋದ್ರಿಂದ ಇದು ಯಕಾರಾಗಮ ಸಂಧಿ. ಹಾಗೆ ವಕಾರಾಗಮ ಸಂಧಿ ಇನ್ನೊಂದಿದೆ. ಈ ವಕಾರಾಗಮ ಸಂಧಿ ನೋಡೋಣ ಉದಾಹರಣೆಗಳನ್ನು. ಮಗು, ಮಗು ಪ್ಲಸ್ ಹೀಗೆ ಮಗುವಿಗೆ. ಇಲ್ಲಿ ಮಗು ಅನ್ನೋದು ಪೂರ್ವಪದ, ಉತ್ತರ ಪದ ಇದೆ. ಇಲ್ಲಿ ಈ ಸ್ವರ ಇದೆ ನೋಡಿ, ಇಲ್ಲಿ ಮಗುವಿಗೆ ಆಯಿತು. ಪೂ ಪ್ಲಸ್ಸಿಂದ ಪೂವಿಂದ, ಹೂ ಪ್ಲಸ್ಸಿಂದ ಹೂವಿಂದ, ಹೀಗೆ ಅನೇಕ ಇದೆ. ಗುರು ಪ್ಲಸ್ ಅನ್ನು ಗುರುವನ್ನು. ಇಲ್ಲಿ ಓ ಎಂಬ ಸ್ವರದ ಮುಂದೆ ಸ್ವರವು ಬಂದರೆ ಕೆಲವು ಕಡೆಗಳಲ್ಲಿ ಯಾಕಾರವು, ಕೆಲವು ಕಡೆಗಳಲ್ಲಿ ವಾಕಾರವು ನಡುವೆ ಸೇರುತ್ತವೆ. ಮತ್ತು ಆಕಾರದ ಮುಂದೆ ಆಕಾರವೇ ಬಂದರೂ ಸಹ ವಕ ವ ಅಕಾರಾಗಮವಾಗುವುದು. ಉದಾಹರಣೆಗೆ ನೋ ಪ್ಲಸ್ ಇಸು ನೋಯಿಸು, ಗೋ ಪ್ಲಸ್ಸಿನ ಗೋವಿನ, ಕುಲ ಪ್ಲಸ್ ಅನ್ನು ಕುಲವನ್ನು, ಮನ ಪ್ಲಸ್ ಅನ್ನು ಮನವನ್ನು. ನೋಡಿ, ಈ ರೀತಿ ಇದು ಆಗಮ ಸಂಧಿಲಿ ಯಾ ಅಥವಾ ಅಕ್ಷರಗಳು ಬಂದರೆ ಅವೆಲ್ಲವೂ ಸಹ ಆಗಮ ಸಂಧಿ ಆಗ್ತವೆ. ಈಗ ಇನ್ನೊಂದು ಫಾರ್ಮುಲಾ ಇದೆ, ಸೂತ್ರ ಇದೆ ಆಗಮ ಸಂಧಿಗೆ. ಆ ಎಂಬ ಅಕ್ಷರದ ಉ, ಉ, ಓ, ಓಗಳು ಬಂದರೂ ಸಹ ನಡುವೆ ಉಕಾರವು ಆಗಮವಾಗಿ ಬರೋದು ಉಂಟು. ಉದಾಹರಣೆಗೆ ಆ ಪ್ಲಸ್ ಒಂಟೆ ಆ ಒಂಟೆ, ಆ ಪ್ಲಸ್ ಉಂಗುರ ಆ ಉಂಗುರ. ನೋಡಿ, ಹೀಗೆ ಇನ್ನೊಂದಿದೆ.
ಐದನೇದು, ಈ ಅಕ್ಷರದ ಮುಂದೆ ಉ ನೋಡಿಲಿ, ಉ ಓ ಓಗಳು ಬಂದರೆ ಯಕಾರಾಗಮವನ್ನಾದರೂ ಮಾಡಬಹುದು ಅಥವಾ ವಕಾರಾಗಮವನ್ನಾದರೂ ಮಾಡಬಹುದು. ಉದಾಹರಣೆ, ಈ ಪ್ಲಸ್ ಒಲೆ, ಈ ಯೋಲೆ ಅಥವಾ ಈ ಒಲೆ. ಈ ಪ್ಲಸ್ ಊರು, ಈ ಊರು ಅಥವಾ ಈ ಊರು. ಈ ಪ್ಲಸ್ ಊಟ, ಈ ಊಟ ಅಥವಾ ಈ ಊಟ. ಅದೇ ರೀತಿ ಆರನೇದೊಂದು ಸೂತ್ರ ಇದೆ. ಓಕಾರದ ಮುಂದೆ ಸ್ವರ ಬಂದರೆ ವಕಾರಾಗಮವು ಬರುವುದಾದರೆ ಕೆಲವು ಕಡೆ ಯಕಾರಾಗಮ ಬರುತ್ತದೆ. ಉದಾಹರಣೆ ನೋಡಿ, ನೋ ಪ್ಲಸ್ ಅಲು, ನೋಯಲು. ನೋಡಿ, ಇಲ್ಲಿ ವಕಾರಾಗಮ ಬರುವುದಾದ್ರೆ ಕೆಲವು ಕಡೆ ಯಕಾರಾಕ್ಷರವೂ ಸಹ ಬರುತ್ತದೆ. ಇಷ್ಟು ಆಗಮ ಸಂಧಿಯಲ್ಲಿ ಬರುವಂಥ ಯಕಾರಾಗಮ ಸಂಧಿ ಅಥವಾ ವಕಾರಾಗಮ ಸಂಧಿಗೆ ಉದಾಹರಣೆಗಳಾಗಿದ್ದಾವೆ. ಮುಂದೇನದು ಕನ್ನಡದ ವ್ಯಂಜನ ಸಂಧಿ, ಇದು ಆದೇಶ ಸಂಧಿ. ಕನ್ನಡದ ವ್ಯಂಜನ ಸಂಧಿ ಅಂತ ಕರೀತಾರೆ ಆದೇಶ ಸಂಧಿಯನ್ನು. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬರುವುದಕ್ಕೆ ಆದೇಶ ಸಂಧಿ ಎಂದು ಹೆಸರು. ನೋಡಿ, ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬರುವುದಕ್ಕೆ ಆದೇಶ ಸಂಧಿ ಎಂದು ಹೆಸರು. ಉದಾಹರಣೆ ನೋಡೋಣ. ಅಡಿ ಪ್ಲಸ್ ಕಲ್ಲು, ಅಡಿಗಲ್ಲು. ಅಡಿ ಅನ್ನೋದು ಪೂರ್ವಪದ, ಪ್ಲಸ್ ಕಲ್ಲು ಇದು ಉತ್ತರ ಪದ. ಇಲ್ಲಿ ಕಕಾರ ಬದಲು ಗಕಾರ ಬರುತ್ತೆ. ಅಡಿಗಲ್ಲು, ಕಾಗೆ ಬದಲಾಗಿ ಗಕಾರ. ಅದೇ ರೀತಿ ಮುಂದಿನ ಪದ ಕೆಳ ಪ್ಲಸ್ ತುಟಿ, ಕೆಳದುಟಿ, ತಾಗೆ ಬದಲಾಗಿ ದಕಾರ. ಮನೆ ಪ್ಲಸ್ ಕೆಲಸ, ಮನೆಗೆಲಸ, ಕಾಗೆ ಬದಲಾಗಿ ಗ ಅಕ್ಷರ ಬಂದಿದೆ. ಕಣ್ ಪ್ಲಸ್ ಪನಿ, ಕಂಬನಿ, ಪಾಗೆ ಬದಲಾಗಿ ಗ ಬಾ ಬಂದಿದೆ. ಈಗ ನೋಡಿ, ಆದೇಶ ಸಂಧಿಯಲ್ಲಿ ಶಾರ್ಟ್ಕಟ್ಟಲ್ಲಿ ನಾವು ತಿಳ್ಕೊಳ್ಳೋದಾದ್ರೆ ಕಾತಾಪಗಳಿಗೆ ಗಾದಾಪಗಳು ಹೊಸದಾಗಿ ಬಂದರೆ ಆ ವ್ಯಂಜನಾಕ್ಷರಗಳು ಅದನ್ನು ಆದೇಶ ಸಂಧಿ ಅಂತ ಕರಿತೀವಿ. ಕನ್ನಡದ ವ್ಯಂಜನ ಸಂಧಿಯು ಸಹ ಆಗಿದೆ ಆದೇಶ ಸಂಧಿ. ಉದಾಹರಣೆಗೆ ಕನ್ನಡದಲ್ಲಿ ಆದೇಶ ಸಂಧಿ ಮುಖ್ಯವಾಗಿ ಸಮಾಸಗಳಲ್ಲಿ ನಡೆಯುತ್ತದೆ. ಸಮಾಸದ ಬಗ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಇಷ್ಟು ಕನ್ನಡದಲ್ಲಿ ಬರುವಂಥ ಕನ್ನಡ ಸಂಧಿಗಳ ಬಗ್ಗೆ ಒಂದು ವ್ಯಾಕರಣ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ YouTube ಚಾನಲ್ ವಿಜು ಸ್ಮಾರ್ಟನ್ನು 19 subscribe ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.